ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸೌಮ್ಯ. ಇವತ್ತಿನ ವ್ಲಾಗ್ನಲ್ಲಿ ಇವತ್ತು ನಾವು ಕೆಲವು ಸುಲಭ ಟಿಪ್ಸ್ ಮತ್ತು ರುಚಿಕರವಾದ ಊಟದ ರೆಸಿಪಿಗಳನ್ನು ತೋರಿಸುತ್ತೇನೆ. ಮೊದಲು ನಾವು ಹೇಗೆ ಸ್ಟವ್ ಕ್ಲೀನ್ ಮಾಡಬೇಕು ಎಂಬುದನ್ನು ನೋಡೋಣ. ನಂತರ ಪಾಪಡ್ ಚಾಟ್ ಹಾಗೂ ಮಷ್ರೂಮ್ ಫ್ರೈ ಈ ಥರ ಮಾಡಿದ್ದೀನಿ. ನಿಮ್ಮಲ್ಲಿ ಯಾರಾದರೂ ಈ ರೀತಿಯ ಮಾಡ್ತೀರಾ ಅಂತ ನೋಡಿ ಕಮೆಂಟ್ ಮಾಡಿ. ಈ ರೀತಿಯಲ್ಲಿ ಕೆಲಸಗಳು ಪಟಾಪಟ್ ಅಂತ ಮನ್ ನಾವು ಮಾಡ್ಕೋಬೋದು. ಅಥವಾ ಮನೆ ಕ್ಲೀನಿಂಗ್ ಆಗ್ಬೋದು, ಸ್ಟವ್ ಕ್ಲೀನಿಂಗ್ ಆಗ್ಬೋದು. ಸ್ವಲ್ಪ ಚಟ್ಪಟ್ ಅಂತ ಪಾಪಡ್ ಚಾಟ್, ಹಂಗೆ ನೈಟ್ ಡಿನ್ನರ್ಗೆ ಮಷ್ರೂಮ್ ಫ್ರೈ, ಚಪಾತಿ, ಹೀಗೆ ಯಾವ ರೀತಿಯಲ್ಲಿ ನಾವು ಈಸಿಯಾಗಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಮ್ಮ ಪ್ರತಿದಿನದ ಕೆಲಸಗಳಲ್ಲಿ ಸ್ಟವ್ ಅನ್ನು ಸ್ವಚ್ಛ ಮಾಡೋದು ತುಂಬಾನೇ ಮುಖ್ಯವಾದದ್ದು. ಬೇರೆಯವರು ಮಾಡಿದಂತೆ ನಾವು ಹೆಚ್ಚು ತೊಂದರೆ ಇಲ್ಲದೆ ಹೇಗೆ ಕ್ಲೀನ್ ಮಾಡೋದು ನೋಡೋಣ ಬನ್ನಿ. ಮೊದಲು ಸ್ಪ್ರೇ ಆಗಿರ್ಬೋದು, ಬಾಟಲ್ ಅಥವಾ ಕ್ಲೀನಿಂಗ್ ಲಿಕ್ವಿಡ್ ತೆಗೆದುಕೊಳ್ಳಿ. ನಾವು ವಿಮ್ ಜೆಲ್ ಆಗಿರ್ಬೋದು, ಇಲ್ಲ ಅಂದರೆ ವಿಮ್ ಸೋಪು ಡೈಲಿ ರೆಗ್ಯುಲರ್ ಆಗಿ ನಾವು ಕ್ಲೀನ್ ಮಾಡ್ತಾ ಇದ್ರೆ ಬೇರೆ ಬೇರೆ ನಾವು ಏ ಯಾವ ಸ್ಪ್ರೇನು ಹಾಕಂಗಾಗಿಲ್ಲ, ವಿಮ್ ಜೆಲ್ಲಲ್ಲಿನೇ ಸಾಕು. ಇಲ್ಲ ಸ್ವಲ್ಪ ತುಂಬ ಗಲೀಜಾಗಿದೆ, ಸ್ವಲ್ಪ ಜಾಸ್ತಿನೇ ಉಜ್ಜಬೇಕಾಗುತ್ತೆ ಅಂದರೆ ಬೇರೆ ಬೇರೆ ಥರ ಸ್ಪ್ರೇ ಎಲ್ಲನೂ ನಾವು ಯೂಸ್ ಮಾಡ್ಕೋಬೋದು. Normal cleaning, regular cleaning daily ಎರಡು ಮೂರು ಸತಿ ಮಾಡ್ತಾನೆ ಇರ್ತೀವಲ್ವ ಅಡುಗೆ ಮಾಡೋದು ಆದಮೇಲೆ. ಆ ರೀತಿ ಇದ್ದರೆ ವಿಮ್ ಜೆಲ್ ಆದರೆ ಸಾಕು, ಸ್ವಲ್ಪ ಉಜ್ಜಿಬಿಟ್ರೆ ಅದು ಕ್ಲೀನ್ ಆಗುತ್ತೆ. ಅದಾದಮೇಲೆ ನಾನು ನಾನು ರಂಗೋಲಿ ಪುಡಿಯಲ್ಲಿ ಅಲ್ಲ, ಇದು ಗಂಧದ ಪೇಸ್ಟ್ ಇರುತ್ತಲ್ವ, ಅದರಲ್ಲಿ ರಂಗೋಲಿ ಹಾಕ್ತಾ ಇದ್ದೀನಿ. ಕ್ಲೀನ್ ಮಾಡಿ ನಾವು ರಂಗೋಲಿ ಹಾಕಿದ್ರೆ ನಾವು ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಎಲ್ಲದಕ್ಕೂ ನಮಗೆ ಫ್ರೆಶ್ ಆಗಿರುತ್ತೆ, ಹಂಗೆ ಕ್ಲೀನ್ ಆಗಿರುತ್ತೆ, ಹೈಜೀನು ಮೇಂಟೈನ್ ಮಾಡಂಗೆ ಆಗುತ್ತಲ್ವ. ಅದಕ್ಕೋಸ್ಕರ ಸ್ಟವ್ ಕ್ಲೀನಿಂಗ್ ಸುಲಭ ರೀತಿಯಲ್ಲಿ ನಾವು ಮಾಡ್ಕೋಬೋದು. ಇನ್ನು ಹಾಗೆ ನಾನು ಇದು ಚಾಟ್ ಮಾಡೋಣ ಅಂದರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮ್ಗೆ ಅಂತ ಪಾಪಡ್ ಚಾಟ್ ಈಸಿಯಾಗಿ ಮನೆಯಲ್ಲಿನೇ ಪ್ರಿಪೇರ್ ಮಾಡ್ಕೋಬೋದು. ಈ ಥರ ಪಾಪಡ್ ಚಾಟ್ ತಗೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆ ಹಣ್ಣಿನ ರಸ, ಚಾಟ್ ಮಸಾಲ, ಹಂಗೆ ಖಾರದ ಪುಡಿ, ಈ ಥರ ಮನೆಯಲ್ಲಿ ಇರೋ ಪದಾರ್ಥಗಳಲ್ಲಿ ತುಂಬಾ ಸುಲಭವಾಗಿ ನಾವು ಮಾಡ್ಕೋಬೋದು ಈ ಚಾಟ್. ಈ ಚಾಟ್ ರೆಸಿಪಿ ಆದರೆ ತುಂಬಾ ಈಸಿ. ಅದಕ್ಕೋಸ್ಕರ ಈ ರೆಸಿಪಿ ನಿಮಗೂ ತೋರ್ಸೋಣ, ನಿಮಗೂ ಸ್ಕೂಲಿಂದ ಮಕ್ಕಳು ಬಂದಮೇಲೆ ಈಸಿಯಾಗಿ ಮಾಡಿಕೊಡ್ಬೋದು. ನಾವು ಪಾಪಡ್ ಮಸಾಲ ಹಾಕಿಲ್ಲ ಅಂದ್ರೂ ಇವಾಗ ನಾನು ಮಾಡ್ಕೊಂಡಿರೋ ಈ ಈ ಮಿಕ್ಸ್ಚರ್ಗೆ ನಾವು ಸ್ವೀಟ್ ಕಾರ್ನ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಗ್ರೆಸ್ ಕಡಲೆ ಬೀಜನೂ ಹಾಕ್ಬೋದು, ನಿಪ್ಪಟ್ಟು ಹಾಕಿದ್ರೆ ನಿಪ್ಪಟ್ಟು ಚಾಟ್ ಥರನೂ ಆಗುತ್ತೆ. ಆ ಥರ ಕಲಿಸ್ಕೊಂಡಿದ್ದೀನಿ, ಎಲ್ಲ ರೀತಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ. ಫಸ್ಟು ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಂಗೆ ಟೊಮೊಟೊ, ಸೌತೆಕಾಯಿ, ಕ್ಯಾರೆಟ್ ತುರಿ, ಚಿಕ್ಕದಾಗಿ ಕೊತ್ತಂಬರಿ ಸೊಪ್ಪು, ನಾಟಿ ಇದು ನಮಗೆ ನಮ್ಮ ಗಿಡದಲ್ಲಿ ನಮ್ಮ ಜಮೀನ್ ಹತ್ರ ತಂದಿರೋದು. ಅದು ಕೂಡ ನಾನು ವ್ಲಾಗ್ ನೆಕ್ಸ್ಟ್ ವ್ಲಾಗ್ ಆದರೆ ಶೇರ್ ಮಾಡ್ತೀನಿ. ನಾನು ಏನೇನು ತಂದಿದ್ದೆ ನಮ್ಮ ಜಮೀನಿಂದ ಎಲ್ಲಾನು ರೆಸಿಪೀಸು ಮಾಡ್ತಿದ್ದೀನಿ. ಈಗ ನಾನು ಪಾಪಡ್ ಚಾಟಕ್ಕೆ ಎಲ್ಲ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ನಂತರ ಇದೆಲ್ಲನೂ ಈಗ ನಾವು ಪಾಪಡ್ ಚಾಟು ಈಸಿಯಾಗಿ ಮಾಡೋಣ. ಇದು ತಿನ್ನೋದಕ್ಕೆ ಚಟ್ಪಟಿ ಆಗಿರುತ್ತೆ, ಸಿಂಪಲ್ಲಾಗಿ ನಾವು ಮಾಡಬಹುದು. ಪಾಪಡ್ ಚಾಟ ಫಸ್ಟ್ ತಗೊಳ್ಳೋಣ. ಈಗ ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಚಾಟ್ ಮಸಾಲೆ, ಜೀರಾ ಪೌಡರ್, ನಿಮ್ಮ ಇಷ್ಟ ಮಸಾಲ ಹಾಕ್ಬೋದು. ಬೇಡ ಅಂದರೆ ಒಂದು ಹಸಿ ಮೆಣಸಿನ್ಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ನೀಟಾಗಿ ಕಲಿಸ್ಕೋಬೇಕು. ತರ್ ಆಮೇಲೆ ಲಾಸ್ಟ್ಗೆ ನಾವು ಈ ಪಾಪಡ್ ಮಿಶ್ರಮ ಹಾಕಬೇಕಾಗುತ್ತೆ. ಯಾಕಂದರೆ ನಾವು ಫಸ್ಟ್ ಹಾಕಿದ್ರೆ ಮೆತ್ತಗಾಗುತ್ತೆ, ನಮಗೆ ಕ್ರಿಸ್ಪಿಯಾಗಿರಲ್ಲ. ಅದಕ್ಕೋಸ್ಕರ ನಾವು ಲಾಸ್ಟಲ್ಲಿ ಮೇಲೆ ಹಾಕಿದ್ರೇನು ಕರೆಕ್ಟಾಗಿರುತ್ತೆ. ಈಗ ಫೈನಲ್ ಆಗಿ ನಿಂಬ ನಿಂಬೆ ಹಣ್ಣಿನ ರಸನೂ ಹಾಕ್ಕೋಬೋದು. ಅದು ಕೂಡ ಲಾಸ್ಟಲ್ಲಿ ನಾನು ಇನ್ನೇನು ತಿಂತೀವಲ್ವ ಅವಾಗಾದರೆ ಹಾಕ್ಕೋಬೋದು. ನಾನು ಹಾಕಿಲ್ಲ, ಯಾಕಂದರೆ ಮೆತ್ತಗಾಗುತ್ತೆ, ಮಕ್ಕಳು ತಿನ್ನೋದು ಲೇಟ್ ಆಗುತ್ತೆ ಅಂತ. ದೊಡ್ಡವ್ರಿಗಾದರೆ ಬೆಸ್ಟ್ ಹಾಕ್ಕೋಬೋದು. ನಾನು ದಾ ಇದು ಪಮೋಗ್ರನೇಟ್ ದಾನಿಮ್ಮ ಹಣ್ಣು ಬೀಜ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಪಮೋಗ್ರನೇಟ್ ಅಂದರೆ ಇಷ್ಟ. ನನ್ನ ಮಗನಿಗೆ ಏನು ನನ್ನ ಮಗ ಏನು ಅಷ್ಟಿಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನೊಂದು ಪ್ಲೇಟ್ಗೆ ದಾ ದಾನಿಮ್ಮ ಸೀಡ್ಸ್ ಇದೆ ಅಲ್ವಾ, ಅದನ್ನು ಹಾಕ್ಕೊಂಡು ಸ್ವಲ್ಪ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಪಾಪಡ್ ಚಾಟ್ ರೆಸಿಪಿ ಆದರೆ ಹೀಗಿದೆ. ಸಿಂಪಲ್ ಆಗಿ ಸ್ಕೂಲಿಂದ ಮಕ್ಕಳು ಬಂದಮೇಲೆ ನೀವು ಈ ರೀತಿ ಮಾಡಿಕೊಡ್ಬೋದು, ಅಷ್ಟು ಸುಲಭವಾಗಿ ಈಸಿಯಾಗಿದೆ. ನಿಮಗೂ ಇಷ್ಟ ಆಗಿದೆಯಾ ಈ ಪಾಪಡ್ ಚಾಟ್ ರೆಸಿಪಿ? ನೀವು ಈ ಥರನೇ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ನೆಕ್ಸ್ಟು ಇನ್ನು ಕ್ಲೀನಿಂಗ್ ಆಯಿತು, ಸ್ನ್ಯಾಕ್ಸ್ ಟೈಮ್ ಆಗೋಯ್ತು. ಇನ್ನೇನು ನೆಕ್ಸ್ಟ್ ಒಂದು ಒನ್ ಅವರ್ ಬಿಟ್ಮೇಲೆ ನಾನು ಇನ್ನು ಇದು ಡಿನ್ನರ್ಗೆ ರೆಡಿ ಮಾಡೋಣ ಅಂತ ಚಪಾತಿ ಇಟ್ಟು ಆವಾಗೇ ಚಪಾತಿ ಹಿಟ್ಟೈತೆ, ರೆಡಿ ಇದ್ದರೆ ರೆಡಿ ಇದೆ. ಇವಾಗ ನನಗೆ ಇನ್ನೇನು ಬೇಕಾಗಿದೆ ಅಂದರೆ ಮಷ್ರೂಮ್ ಫ್ರೈ. ಮಷ್ರೂಮ್ ಫ್ರೈ ಅಂತೂ ಒಂದು ಐದು ಆರು ಇಂಗ್ರೀಡಿಯೆಂಟ್ಸಲ್ಲೇ ತುಂಬ ಈಸಿಯಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿ ಮಾಡಿದ್ದೀನಿ. ನೀವು ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನನಗೆ ಇಲ್ಲಿ ನಮ್ಮ ಮನೆ ಹತ್ರನೇ, ನನ್ ನಾವಿರೋದು ಯಲಹಂಕ, ಯಲಹಂಕ ದೊಡ್ಡಬಳ್ಳಾಪುರ ರೋಡಲ್ಲಿ ರಾಜನಕುಂಟೆ ಹತ್ರ ಸ್ವಲ್ಪ ತಾಜಾ ಅಣಬೆ ಸಿಗುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ಕಡೆ ಇರೋವ್ರಿಗೆ. ಅಲ್ಲಿ ಕೆ ಜಿ ಲೆಕ್ಕ ಕೊಡ್ತಾರೆ ಅವರು. ನಾನು ಅಲ್ಲಿ ತಂದಿದ್ದೆ, ಫ್ರೆಶ್ ಆಗಿತ್ತು. ಚಿಕ್ಕ ಚಿಕ್ಕ ಬಟನ್ ಮಶ್ರೂಮ್ ಸಿಗುತ್ತೆ, ತುಂಬ ಫ್ರೆಶ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಏನು ಸಿಂಪಲ್ ಆಗಿ ಮಾಡಿದ್ರು ಜಾಸ್ತಿ ಮಸಾಲಾನೂ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಟೂ ಹಂಡ್ರೆಡ್ ಗ್ರಾಮ್ಸ್ ಮಶ್ರೂಮ್ ತಗೊಂಡು ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಏನೂ ಬೇಕಾಗಿರಲಿಲ್ಲ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇನ್ನು ಅದರಿಂದ ಇನ್ನು ಬೇ ಮೇಜರ್ ಇಂಗ್ರೀಡಿಯೆಂಟ್ಸ್ ಅಂದರೆ ಏನೂ ಇಲ್ಲ, ಸಿಂಪಲ್ಲೇ ಎಲ್ಲಾನು. ನಾನು ಎಣ್ಣೆ ಬಾಣಲಿ ತಗೊಂಡು ಎಣ್ಣೆ ಹಾಕಿ ಅದಕ್ಕೆ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ. ಅದಾದ್ಮೇಲೆ ಮಶ್ರೂಮ್ ಕ್ಲೀನಾಗಿ ತೊಳೆದಿಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಮಶ್ರೂಮ್ಗಳನ್ನು ಸಣ್ಣ ಸಣ್ಣದಾಗಿ ಕತ್ತರಿಸ್ಕೊಂಡಿದ್ದೀನಿ. ಇನ್ನು ಪ್ಯಾನ್ನಲ್ಲಿ ಎಣ್ಣೆ ಹಾಕಿ ಕರಿಬೇವು, ಜಜ್ಜಿರ್ ಕೊಟ್ಟಿರುವ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ಮಶ್ರೂಮ್ಸು ಹಾಕಿದ್ದೀನಿ. ಮಶ್ರೂಮ್ಸು ಬೇಗ ಬೆಂದಿರುತ್ತಲ್ವ, ಅದಕ್ಕೋಸ್ಕರ ಒಂದು ಟೆನ್ ಮಿನಿಟ್ಸ್ ಬೆಂದಿದ್ರೆ ಸಾಕು. ಯಾಕಂದರೆ ಸ್ಲೋ ಫ್ಲೇಮಲ್ಲಿ ಬೆಂದಿದ್ರೆ ಸ್ವಲ್ಪ ಹಸಿ ವಾಸನೆ ಇರಲ್ಲ. ಆ ಥರ ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಉಪ್ಪು, ಧನಿಯಾ ಪುಡಿ, ಜೀರಾ ಪೌಡರ್ ಈ ಮೂರು ಹಾಕಿದ್ದೀನಿ ಅಷ್ಟೇ. ಅದ್ರ ಆದಮೇಲೆ ಇನ್ನೇನು ನೀವು ಬೇಕಂದರೆ ನೀವು ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋಬೋದು, ಗ್ರೇವಿ ಬೇಕಂದರೆ. ನನಗಿಷ್ಟೇ ಸಾಕು ಅಂತ ಈ ರೀತಿ ಸಿಂಪಲ್ಲಾಗಿ ನಾನು ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನು ಚಪಾತಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ಇವತ್ತು ತುಂಬ ಈಸಿಯಾಗಿ ಆದರೆ ನಾನು ಈಸಿಯಾಗಿ ಮಷ್ರೂಮ್ ಫ್ರೈನ ಚಪಾತಿಗೆ ಡಿನ್ನರ್ಗೆ ಮಾಡ್ಕೊಂಡಿದ್ದೀನಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇವತ್ತು ನಾವು ಸ್ಟವ್ ಕ್ಲೀನಿಂಗ್, ಪಾಪಡ್ ಚಾಟ್ ಮತ್ತು ಮಷ್ರೂಮ್ ಫ್ರೈ ಡಿನ್ನರ್ಗೆ ಮಾಡೋದು ಈ ರೀತಿ ಎಷ್ಟು ಸುಲಭವಾಗಿ ಮಾಡಿದ್ದೀನಿ. ನೀವು ಕೂಡ ಈ ರೀತಿ ಮಾಡ್ತೀರಾ? ನಾನು ಮಾಡಿರೋ ಅಡುಗೆ ನಿಮಗೆ ಇಷ್ಟ ಆಗಿದೆಯಾ? ಈ ವ್ಲಾಗ್ ಈ ವ್ಲಾಗ್ಸ್ ಮಾಡ್ತಾ ಇರೋದು ನಿಮಗೆ ಯೂಸ್ಫುಲ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಇಷ್ಟು ವಿಡಿಯೋದಲ್ಲಿ ಇರುವ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.